ಮುಂಚೆ ನಂಗೆ ಏನಂದ್ರು ಏನೂ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಶೇರ್ ಮಾರ್ಕೆಟಲ್ಲಿ ಹೇಗೆ ಯೂಸ್ ಮಾಡ್ಕೋಬೇಕು, ಹೆಂಗೆ ಏನು ಅಂತ ನನಗೆಲ್ಲ ಗೊತ್ತಾಯಿತು. ನಾವು ಶೇರ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಹೌಸ್ ವೈಫ್ ಆಗಿರೋರಿಗೆ ಇದೊಂದು ಗುಡ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು.
ನಮ್ಮ TD ಅಕಾಡೆಮಿಗೆ ಹೋಗಿ ಕೋರ್ಸಸ್ಸನ್ನು ತಗೊಂಡು ಅರ್ಥ ಮಾಡಿಕೊಂಡು ಹಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಆಘಾತಕಾರಿ ಬೆಳವಣಿಗೆಯಲ್ಲಿ ಭಾರತದ ವಾಯುನೆಲೆ ಮೇಲೆ, ಇಂಡಿಯನ್ ಏರ್ಫೋರ್ಸ್ನ ಬೇಸ್ ಮೇಲೆ ಉಗ್ರ ದಾಳಿಯಾಗಿದೆ. ಜಮ್ಮು ಕಾಶ್ಮೀರದ ಜಮ್ಮು ದರ್ಬಾರ್ನಲ್ಲಿರೋ ಸುಂಜ್ವಾ ವಾಯುನೆಲೆ ಮೇಲೆ ದಾಳಿಯಾಗಿದೆ. ಇದರಲ್ಲಿ ಯೋಧರೊಬ್ಬರು ಗಾಯಗೊಂಡಿದ್ದಾರೆ. ಈ ಕ್ಷಣದ ಮಾಹಿತಿ ಪ್ರಕಾರ 36 ಇನ್ಫೆಂಟ್ರಿ ಬ್ರಿಗೇಡ್ ಇರೋ ಈ ಸೇನಾ ನೆಲೆಯ ಸೆಂಟ್ರಿ ಪೋಸ್ಟ್ ಬಳಿ ಈ ದಾಳಿಯಾಗಿರೋದಾಗಿ ಸೇನೆನೇ ಮಾಹಿತಿ ಕೊಟ್ಟಿದೆ. ಡ್ರೋನ್ಗಳನ್ನು ಬಳಸಿ ಸರಣಿ ದಾಳಿ ನಡೆಸಲಾಗಿದೆ ಅಂತ ಗೊತ್ತಾಗಿದೆ. ಹೀಗಾಗಿ ಜಮ್ಮು ಮತ್ತು ಇತರ ಸೇನಾ ನೆಲೆಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಬೆಳಗ್ಗೆ 10:30ಕ್ಕೆ ಈ ದಾಳಿ ನಡೆಸಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ದಾಳಿ ಮಾಡಿರೋ ಉಗ್ರರು ಅವಿತುಕೊಂಡಿದ್ದು ಅವರನ್ನ ಹುಡುಕೋ ಪ್ರಯತ್ನ ನಡೀತಾ ಇದೆ ಅಂತ ಸೇನೆ ಹೇಳಿದೆ. ಎಲೆಕ್ಷನ್ ಟೈಮ್ನಲ್ಲೇ ಈ ಘಟನೆಯಾಗಿದೆ. ಇನ್ನು 2018ರ ಫೆಬ್ರವರಿಯಲ್ಲಿ ಇದೇ ಸಂಜ್ವಾನ್ ಸೇನಾ ನೆಲೆ ಮೇಲೆ ಜೈಷ್ ಉಗ್ರರು ದಾಳಿ ಮಾಡಿದ್ರು. ಆ ಟೈಮ್ನಲ್ಲಿ 6 ಸೈನಿಕರು ಹುತಾತ್ಮರಾಗಿದ್ರು. ಒಬ್ಬ ನಾಗರಿಕರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ರು. ನಮ್ಮ ಯೋಧರ ಪ್ರತಿದಾಳಿಯಲ್ಲಿ 3 ಉಗ್ರರು ಪ್ರಾಣವನ್ನು ಕಳ್ಕೊಂಡಿದ್ರು. ಅದಕ್ಕಿಂತ ಹಿಂದೆ ಹೋದರೆ 2016ರಲ್ಲಿ ಪಂಜಾಬ್ನ ಪಠಾಣ್ಕೋಟ್ ಮೇಲೆ ಆಗಿರೋ ಅಟ್ಯಾಕ್ ನಡೆದಿತ್ತು, ನಿಮಗೆಲ್ಲ ಗೊತ್ತಿರ್ಬೋದು, ತುಂಬ ದೊಡ್ಡ ದಾಳಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ಬಳಸಿ ಪದೇ ಪದೇ ಈ ಭಾಗದ ವಾಯುನೆಲೆಗಳನ್ನು ಟಾರ್ಗೆಟ್ ಮಾಡೋ ಪ್ರಯತ್ನವನ್ನು ಉಗ್ರರು ನಡೆಸ್ತಾನೆ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗವಾಗಿ ಸಂಜ್ವಾನ್ನಲ್ಲಿ ಮತ್ತೆ ಟಾರ್ಗೆಟ್ ಮಾಡಿ ದಾಳಿ ನಡೆಸಲಾಗಿದೆ. ಹಮಸ್ಗಳ ವಿರುದ್ಧ ಯುದ್ಧ, ವೆಸ್ಟ್ ಬ್ಯಾಂಕ್ ಮೇಲೆ ದಾಳಿ, ಹಿಜ್ಬುಲ್ಲಾಗಳೊಂದಿಗೆ ಬಡಿದಾಟದ ನಡುವೆ ಇಸ್ರೇಲ್ನ ಒಳಗೆ ಪ್ರತಿಭಟನೆ ಭುಗಿಲೆದ್ದಿದೆ. ಇತ್ತೀಚೆಗೆ ಹಮಸ್ ಬಂಧಿಸಿದ್ದ ಇಸ್ರೇಲ್ನ 6 ಒತ್ತೆಯಾಳುಗಳು ಶವವಾಗಿ ಪತ್ತೆಯಾಗಿದ್ದು, ಇದರ ಬೆನ್ನಲ್ಲೇ ಸಾವಿರಾರು ಇಸ್ರೇಲಿಗರು ಬೀದಿಗೆ ಧುಮುಕಿದ್ದಾರೆ. ರಾತ್ರೋರಾತ್ರಿ ರಸ್ತೆ ತಡೆದು ಬೆಂಕಿ ಇಟ್ಟು ಪ್ರತಿಭಟಿಸಿದ್ದಾರೆ. ಕೆಲ ಕಡೆ ಹಿಂಸಾಚಾರ ಆಗಿದೆ. ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡೋಕೆ ಇಸ್ರೇಲ್ ಆಡಳಿತ ಜಲಫಿರಂಗಿಯನ್ನ ಹಾರಿಸಿದೆ. ಅಷ್ಟೇ ಅಲ್ಲ, ನಾವೀಗ ದೊಡ್ಡ ಬೆಲೆಯನ್ನು ತೆತ್ತಿದ್ದೀವಿ ಅಂತ ಇಸ್ರೇಲ್ ಜನ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇದರ ಬೆನ್ನಲ್ಲೇ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹಮಸ್ ವಿರುದ್ಧ ಗುಡುಗಿದ್ದಾರೆ. ಒತ್ತೆಯಾಳುಗಳ ಸಾವಿಗೆ ಹಮಸ್ ವಿರುದ್ಧ ಪ್ರತಿಕಾರ ಶತಸಿದ್ಧ ಅಂತ ಹೇಳಿದ್ದಾರೆ. ನಮ್ಮ ಒತ್ತೆಯಾಳುಗಳನ್ನು ಸಾಯಿಸಿದವರಿಗೆ ಕದನ ವಿರಾಮ ಬೇಕಾಗಿಲ್ಲ, ನಾವು ಹಮಸ್ಗಳನ್ನು ಬೇಟೆ ಆಡ್ತೀವಿ, ಎಲ್ಲ ರೀತಿಯಲ್ಲೂ ಹೋರಾಟ ಮಾಡ್ತೀವಿ, ಪ್ರತಿಕಾರ ಭಯಂಕರವಾಗಿರುತ್ತೆ ಅಂತ ಆರ್ಭಟಿಸಿದ್ದಾರೆ. ಇನ್ನೊಂದು ಕಡೆ ಗಾಜಾದ ಈ ಘಟನೆಗೆ ಅಮೆರಿಕದ ಮಾಜಿ ಅಧ್ಯಕ್ಷ, ಈಗ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ ಜೋ ಬೈಡನ್ ಮತ್ತು ಕಮಲಾ ಹ್ಯಾರಿಸ್ರನ್ನ ದೂಷಿಸಿದ್ದಾರೆ. ಈ ರೀತಿ ಆಗೋಕೆ ಜೋ ಬೈಡನ್ ಮತ್ತು ಕಮಲಾ ಕಾರಣ, ಅವರ ದುರ್ಬಲ ಲೀಡರ್ಶಿಪ್ ಕಾರಣ. ನಾನು ಅಧ್ಯಕ್ಷನಾಗಿದ್ದರೆ ಈ ರೀತಿ ಆಗ್ತಾ ಇರಲಿಲ್ಲ, ನಾನು ಅಧ್ಯಕ್ಷನಾದರೆ ಇವೆಲ್ಲ ಸ್ಟಾಪ್ ಆಗುತ್ತೆ, ಆಗ ಅಮೆರಿಕ ಸ್ಟ್ರಾಂಗ್ ಆಗುತ್ತೆ, ಜಗತ್ತು ಸೇಫ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಏನು ವಿಶ್ವಸಂಸ್ಥೆಯ ಏಜೆನ್ಸಿಗಳು ಮತ್ತು ಪ್ಯಾಲೆಸ್ತೀನ್ ಆರೋಗ್ಯಾಧಿಕಾರಿಗಳು ಸೆಪ್ಟೆಂಬರ್ 2ರಿಂದ ಗಾಜಾದಲ್ಲಿ ಪೋಲಿಯೋ ವ್ಯಾಕ್ಸಿನ್ ಕೊಡೋಕೆ ಶುರು ಮಾಡಿದ್ದಾರೆ.
72,600ಕ್ಕೂ ಅಧಿಕ ಮಕ್ಕಳಿಗೆ ಆಲ್ರೆಡಿ ವ್ಯಾಕ್ಸಿನ್ ಹಾಕಲಾಗಿದೆ ಅಂತ ಗಾಜಾ ಆರೋಗ್ಯ ಸಚಿವಾಲಯ ಮಾಹಿತಿ ನೀಡಿದೆ. ಸದ್ಯ ಗಾಜಾದಲ್ಲಿ ವ್ಯಾಕ್ಸಿನ್ ಕೊಡೋ ಹಿನ್ನೆಲೆಯಲ್ಲಿ ಇಸ್ರೇಲ್ ದಾಳಿಯನ್ನ ಸ್ವಲ್ಪ ನಿಲ್ಲಿಸಿದೆ. ಸೆಪ್ಟೆಂಬರ್ 9ರವರೆಗೆ ವ್ಯಾಕ್ಸಿನ್ ಕೊಡೋ ಕಾರ್ಯ ನಡೆಸಲಾಗುತ್ತೆ. ಸುಮಾರು 6.5 ಲಕ್ಷ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಮಾಡೋ ಗುರಿಯನ್ನ ವಿಶ್ವಸಂಸ್ಥೆ ಹೊಂದಿದೆ. ದಿನಕ್ಕೆ 8 ಗಂಟೆಗಳ ಕಾಲ ಈ ವ್ಯಾಕ್ಸಿನೇಷನ್ ಡ್ರೈವ್ ನಡೆಸೋ ಪ್ಲಾನ್ ಅನ್ನು ಇಟ್ಕೊಂಡಿದ್ದಾರೆ. ಇನ್ನು ಜಾಗತಿಕವಾಗಿ ತೀವ್ರ ಚರ್ಚೆಗೆ ಕಾರಣವಾಗಿದ್ದ ಇರಾನ್ನ ಮಾಜಿ ಅಧ್ಯಕ್ಷ ಇಬ್ರಾಹಿಂ ರೈಸಿಯ ಹೆಲಿಕಾಪ್ಟರ್ ಪತನಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ರೈಸಿ ಹೆಲಿಕಾಪ್ಟರ್ ಪತನಗೊಂಡಿರೋದು ಭಾರಿ ಪ್ರಮಾಣದ ಮಂಜಿನಿಂದ ಅಥವಾ ಬ್ಯಾಡ್ ವೆದರ್ನಿಂದ ಅಂತ ಇರಾನ್ ಅಫಿಷಿಯಲ್ ಆಗಿ ಹೇಳಿದೆ. ಕಳೆದ ಮೇ ತಿಂಗಳಲ್ಲಿ ಇಬ್ರಾಹಿಂ ರೈಸಿ ಪ್ರಯಾಣ ಮಾಡ್ತಾ ಇದ್ದ ಹೆಲಿಕಾಪ್ಟರ್ ಪತನ ಆಗಿತ್ತು. ಸಹಜವಾಗಿ ಎಲ್ಲರ ದೃಷ್ಟಿ ಇಸ್ರೇಲ್ ಮತ್ತು ಅಮೆರಿಕದ ಕಡೆಗೆ ಹೋಗಿತ್ತು. ಆದರೆ ಅಮೆರಿಕ ನಮಗೂ ಈ ಘಟನೆಗೂ ಸಂಬಂಧ ಇಲ್ಲ ಅಂತ ಹೇಳಿತ್ತು. ಇಸ್ರೇಲ್ ಏನು ಹೇಳಿಕೆ ಕೊಟ್ಟಿರಲಿಲ್ಲ. ಇದರ ನಡುವೆನೇ ಇರಾನ್ ಈ ರೀತಿ ಹೇಳಿದೆ. ಈ ಘಟನೆಯಲ್ಲಿ ಯಾವುದೇ ಕ್ರಿಮಿನಲ್ ಆಕ್ಟಿವಿಟಿ ಕಂಡು ಬಂದಿಲ್ಲ, ಸಾಕ್ಷ್ಯ ಸಿಕ್ಕಿಲ್ಲ ಆ ರೀತಿ, ಇದರಲ್ಲಿ ಯಾರ ಪಿತೂರಿ ಇಲ್ಲ, ಇದು ಕೆಟ್ಟ ಹವಾಮಾನದಿಂದಾಗಿ ಆಗಿರೋ ಘಟನೆ ಅಂತ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನ ಇರಾನ್ ಕೊಟ್ಟಿದೆ. ರಷ್ಯಾ ಯುಕ್ರೇನ್ ಯುದ್ಧ ತೀವ್ರ ಸ್ವರೂಪ ಪಡಿತಾ ಇರೋ ಹೊತ್ತಲ್ಲಿ ರಷ್ಯಾ ದೊಡ್ಡ ನಿರ್ಧಾರ ತಗೊಳ್ಳೋ ಘೋಷಣೆ ಮಾಡಿದೆ. ಯುಕ್ರೇನ್ಗೆ ನ್ಯಾಟೋ ರಾಷ್ಟ್ರಗಳ ನೆರವು ಹೆಚ್ಚಾಗ್ತಿದ್ದ ಹಾಗೆ ರಷ್ಯಾ ತನ್ನ ಪರಮಾಣು ನೀತಿಯನ್ನ ಚೇಂಜ್ ಮಾಡೋಕೆ ಮುಂದಾಗಿದೆ. ರಷ್ಯಾದ ಉಪ ವಿದೇಶಾಂಗ ಸಚಿವ ಸರ್ಗಿ ರ್ಯಾಬ್ಕೋವ್ ಈ ಕುರಿತು ಮಾತನಾಡಿದ್ದು, ರಷ್ಯಾದ ಉನ್ನತ ಅಧಿಕಾರಿಗಳ ಸಲಹೆಯಂತೆ ಪರಮಾಣು ಬಳಕೆ ಮಾಡೋ ನಿಯಮವನ್ನ ಚೇಂಜ್ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಯಾವ ಸಂದರ್ಭದಲ್ಲಿ ಪರಮಾಣು ಬಳಕೆ ಮಾಡಬೇಕು ಅಂತ ಹೊಸ ನಿಯಮ ಬರುತ್ತೆ. ಪ್ರಸ್ತುತ ನಿಯಮದ ಪ್ರಕಾರ ರಷ್ಯಾದ ಯಾವುದೇ ಶತ್ರು ರಾಷ್ಟ್ರ ಪರಮಾಣು ದಾಳಿ ನಡೆಸಿದ್ರೆ ಅಥವಾ ರಷ್ಯಾದ ಅಸ್ತಿತ್ವಕ್ಕೆ ಧಕ್ಕೆ ತರೋ ಹಾಗೆ ಇನ್ಯಾವುದೇ ಸಾಂಪ್ರದಾಯಿಕ ದಾಳಿ ಮಾಡಿದ್ರೂ ಕೂಡ ರಷ್ಯಾ ಅಣ್ವಸ್ತ್ರವನ್ನು ಬಳಸಬಹುದು. ಸೊ ಆ ನಿಯಮಗಳಲ್ಲಿ ಈಗ ಬದಲಾವಣೆಯಾಗುತ್ತೆ. ಸದ್ಯದ ಮಾಹಿತಿ ಪ್ರಕಾರ ಸಣ್ಣ ಪ್ರಮಾಣದ ಹಾನಿ ಉಂಟು ಮಾಡೋ ಸಾಮರ್ಥ್ಯ ಇರೋ ಸಣ್ಣ ಅಣ್ವಸ್ತ್ರಗಳನ್ನ ಬಳಸೋಕೆ ಒಂದಷ್ಟು ನೀತಿಗಳನ್ನ ತರಬಹುದು ಅಂತ ಹೇಳಲಾಗ್ತಿದೆ. ಹೀಗೆ ಇಲ್ಲಿ ರಷ್ಯಾದ ಮುಂದಿನ ನಡೆ ಬಗ್ಗೆ ಜಾಗತಿಕವಾಗಿ ತೀವ್ರ ಆತಂಕ ಮನೆ ಮಾಡಿದೆ. ಮತ್ತೊಂದು ಕಡೆ ಯುಕ್ರೇನ್ ಮೇಲೆ ರಷ್ಯಾ ತನ್ನ ಭೀಕರ ಪ್ರತಿದಾಳಿಯನ್ನ ಮುಂದುವರೆಸಿದೆ. ಶನಿವಾರ ಯುಕ್ರೇನ್ ಮಾಸ್ಕೋ ಬಳಿ ಅತಿದೊಡ್ಡ ಡ್ರೋನ್ ದಾಳಿ ನಡೆಸಿತ್ತು. ಅದಕ್ಕೆ ಪ್ರತಿಯಾಗಿ ಭಾನುವಾರ ಯುಕ್ರೇನ್ನ ಖಾರ್ಕಿವ್ನಲ್ಲಿ ರಷ್ಯಾ ದಾಳಿ ನಡೆಸಿದೆ. ಇದರಲ್ಲಿ 5 ಮಕ್ಕಳು ಸೇರಿ ಕನಿಷ್ಠ 47 ಮಂದಿ ಗಾಯಗೊಂಡಿದ್ದಾರೆ. ದಾಳಿ ವೇಳೆ ಶಾಪಿಂಗ್ ಮಾಲ್ಗಳು, ಅಂಗಡಿ ಮುಂಗಟ್ಟುಗಳು ಧ್ವಂಸವಾಗಿವೆ. ಇದರ ಬೆನ್ನಲ್ಲೇ ಯುಕ್ರೇನ್ನಲ್ಲಿ ಮತ್ತೊಮ್ಮೆ ಹೈ ಅಲರ್ಟ್ ಘೋಷಿಸಲಾಗಿದೆ. ರಷ್ಯಾದ ಎಲ್ಲ ದಾಳಿಗಳನ್ನು ಹಿಮ್ಮೆಟ್ಟಿಸೋಕೆ ನಮ್ಮ ಏರ್ ಡಿಫೆನ್ಸ್ ರೆಡಿ ಇದೆ ಅಂತ ಯುಕ್ರೇನ್ ಹೇಳಿಕೊಂಡಿದೆ. ಮತ್ತೊಂದು ಕಡೆ ಪೋಲೆಂಡ್ ಮತ್ತು ರಷ್ಯಾ ನಡುವಿನ ಉದ್ವಿಗ್ನತೆ ಕೂಡ ಹೆಚ್ಚಾಗ್ತಾ ಇದೆ. ಇತ್ತೀಚೆಗೆ ರಷ್ಯಾ ಯುಕ್ರೇನ್ ಮೇಲೆ ಕ್ಷಿಪಣಿ ಹಾಗೂ ಡ್ರೋನ್ ದಾಳಿ ಮಾಡುವಾಗ ಅದು ಪೋಲೆಂಡ್ ವಾಯು ಪ್ರದೇಶವನ್ನು ಬಳಸಿಕೊಂಡಿತ್ತು. ಸೊ ಈಗ ಮತ್ತೆ ರಷ್ಯಾ ಪ್ರತಿದಾಳಿಗಳನ್ನು ಶುರು ಮಾಡಿರೋದ್ರಿಂದ ಅವರು ಪೋಲೆಂಡ್ ವಾಯು ಪ್ರದೇಶಕ್ಕೆ ಬಂದರೆ ಇಲ್ಲೇ ಹೊಡೆದು ಹಾಕ್ತೀವಿ ಅಂತ ಪೋಲೆಂಡ್ ರೆಡಿಯಾಗಿದೆ. ನಾವು ಮತ್ತು ನಮ್ಮ ಮಿತ್ರ ಪಡೆಗಳು ಯುದ್ಧ ವಿಮಾನಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ, ಯಾವುದೇ ಸಂದರ್ಭವನ್ನು ಫೇಸ್ ಮಾಡ್ತೀವಿ ಅಂತ ನ್ಯಾಟೋ ಕಂಟ್ರಿಯಾಗಿರೋ ಪೋಲೆಂಡ್ ಅನೌನ್ಸ್ ಮಾಡಿದೆ.
ಇನ್ನು ಉತ್ತರ ಕೊರಿಯಾ ನಾಯಕ ಕಿಮ್ ಜಾಂಗ್ ಉನ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ 24 ಕುದುರೆಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಯುಕ್ರೇನ್ ಜೊತೆಗಿನ ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದಕ್ಕೆ ಪುಟಿನ್ ಇದನ್ನು ಕೊಟ್ಟಿರಬಹುದು ಅಂತ ಹೇಳಲಾಗ್ತಾ ಇದೆ. 2 ವರ್ಷಗಳ ಹಿಂದೆ ಕೂಡ ಕಿಮ್ಮಣ್ಣಂಗೆ ಪುಟಿನ್ ಓರ್ಲೋ ಟ್ರೋಟರ್ ತಳಿಯ 30 ಕುದುರೆಗಳನ್ನು ಕೊಟ್ಟಿದ್ರು. ಭಾರತ ವಿಚಾರದಲ್ಲಿ ಬಾಂಗ್ಲಾ ಮತ್ತೊಮ್ಮೆ ಕ್ಯಾತೆ ಶುರು ಮಾಡಿದೆ. ಶೇಖ್ ಹಸೀನಾರಿಗೆ ಶಿಕ್ಷೆ ಕೊಡೋಕೆ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಏನ್ ಬೇಕಾದರೂ ಮಾಡುತ್ತೆ ಅಂತ ವಿದೇಶಾಂಗ ವ್ಯವಹಾರಗಳ ಸಲಹೆಗಾರ MD Tauhid Hussain ಹೇಳಿದ್ದಾರೆ. ನಮ್ಮ ಕಾನೂನು ವ್ಯವಸ್ಥೆ ಕೇಳಿದ್ರೆ ಖಂಡಿತವಾಗ್ಲೂ ಶೇಖ್ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸ್ಕೊಳ್ತೀವಿ, ಈ ಬಗ್ಗೆ ಬಾಂಗ್ಲಾಗೂ ಭಾರತದೊಂದಿಗೆ ಒಪ್ಪಂದ ಇದೆ ಅಂತ ಹೇಳಿದ್ದಾರೆ. ಹಾಗೆ ಶೇಖ್ ಹಸೀನಾ ನ್ಯಾಯವನ್ನ ಎದುರಿಸೋ ಹಾಗೆ ಮಾಡೋಕೆ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಏನ್ ಬೇಕಾದರೂ ಮಾಡುತ್ತೆ ಅಂತ ಹೇಳಿದ್ದಾರೆ. ಏನು ಭಾರತದಲ್ಲಿ ಶೇಖ್ ಹಸೀನಾ ಎಲ್ಲಿದ್ದಾರೆ ಅನ್ನೋ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ ಮಾಧ್ಯಮಗಳು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಉತ್ತರಿಸಿದ ಅವರು, ನೀವು ಈ ಬಗ್ಗೆ ಭಾರತದ ಬಳಿ ಕೇಳೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಏನು ಶೇಖ್ ಹಸೀನಾರ ಅವಾಮಿ ಲೀಗ್ ಪಕ್ಷವನ್ನ ಬಾಂಗ್ಲಾದಲ್ಲಿ ಬ್ಯಾನ್ ಮಾಡುವಂತೆ ಅಲ್ಲಿನ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಆದರೆ ಬಾಂಗ್ಲಾ ಹೈಕೋರ್ಟ್ ಆ ಅರ್ಜಿಯನ್ನ ಸದ್ಯಕ್ಕೆ ನಿರಾಕರಿಸಿದೆ, ರಿಜೆಕ್ಟ್ ಮಾಡಿದೆ. ಉಗ್ರ ಪೋಷಕ ಪಾಕಿಸ್ತಾನದಲ್ಲಿ ಉಗ್ರ ಕೃತ್ಯಗಳ ಜೊತೆಗೆ ಭಾರಿ ಪ್ರಮಾಣದಲ್ಲಿ ಈಗ ದರೋಡೆಗಳು ಕೂಡ ನಡೀತಾ ಇವೆ. ಒಂಥರ ಅಕ್ರಮಗಳ ಸ್ವರ್ಗ ಆಗ್ಬಿಟ್ಟಿದೆ. ಕರಾಚಿಯಲ್ಲಿ ಡ್ರೀಮ್ ಬಜಾರ್ ಅನ್ನೋ ಮಾಲ್ ಉದ್ಘಾಟನೆಯಾದ ಕೇವಲ ಅರ್ಧ ಗಂಟೆಯಲ್ಲೇ, ಉದ್ಘಾಟನೆ ಮಾಡಕ್ಕೆ ಕಾಯ್ತಾ ಇದ್ರಣ್ಣ, ಆ ಮಾಲ್ ಕಟ್ಟಿ ಕಟ್ಟಿ ಬರ್ತೀವಿ ಅಂತ ಹಾಡು ಹಗಲೇ ದರೋಡೆ ಮಾಡಿದ್ದಾರೆ. ಉದ್ಘಾಟನೆಯಾಗಿ ಅರ್ಧ ಗಂಟೆಯಲ್ಲಿ. ಓಪನಿಂಗ್ ಆದ ದಿನ ಮಾಲ್ನಲ್ಲಿ 50 ಪಾಕ್ ರೂಪಾಯಿಗಿಂತ ಕಮ್ಮಿ ಬೆಲೆಗೆ ಬಟ್ಟೆ, ಗೃಹ ಬಳಕೆ ಸೇರಿದ ಹಾಗೆ ಇನ್ನಿತರ ವಸ್ತುಗಳು ಸಿಗುತ್ತೆ ಅಂತ ಆಫರ್ ಕೊಡಲಾಗಿತ್ತು. ಓಪನಿಂಗ್ ಆಗಿದ್ದೇ ತಡ ಮಾಲ್ಗೆ ಬಂದ ಸಾವಿರಾರು ಜನ ನುಗ್ಗಿ ಫುಲ್ ದಾಂಧಲೆ ಆಯಿತು. ಮಾಲ್ ಸಿಬ್ಬಂದಿ ಗ್ರಾಹಕರನ್ನ ಕಂಟ್ರೋಲ್ ಮಾಡೋಕ್ಕೂ ಕೂಡ ಆಗಲಿಲ್ಲ, ಬಾಗಿಲೇ ಹಾಕಿಬಿಟ್ರು. ಆದರೆ ಮುಚ್ಚಿದ ಗಾಜಿನ ಬಾಗಿಲನ್ನ ಒಡೆದು ಜನ ಒಳನುಗ್ಗಿ ತಮಗೆ ಬೇಕಾದ ಬಟ್ಟೆಗಳನ್ನ ಇನ್ನಿತರ ವಸ್ತುಗಳನ್ನ ಲೂಟಿ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. ಈ ಘಟನೆಯನ್ನು ಅಲ್ಲಿದ್ದ ಒಬ್ಬ ವ್ಯಕ್ತಿ ರೆಕಾರ್ಡ್ ಮಾಡಿದ್ದಾನೆ, ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಸ್ನೇಹಿತರು, ತುಂಬಾ ಜನಕ್ಕೆ ಒಂದು ಪ್ರಶ್ನೆ ಇರ್ಬೋದು, ಈ ಭಾರತ ಮತ್ತು ಪಾಕಿಸ್ತಾನ ಯಾವತ್ತಾದರೂ ಕೂಡ ಸರಿ ಹೋಗೋಕೆ ಸಾಧ್ಯನಾ, ಫ್ರೆಂಡ್ಸ್ ಆಗೋಕ್ಕೆ ಸಾಧ್ಯನಾ ಅಂತ. ಒಂದು ಸರ್ವೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್. ಭಾರತ ಪಾಕ್ ಇನ್ನು ಕನಿಷ್ಠ 10 ವರ್ಷಗಳ ಕಾಲ ಫ್ರೆಂಡ್ಶಿಪ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಸೆಂಟರ್ ಫಾರ್ ಪಾಲಿಸಿ ರಿಸರ್ಚ್ ಹೇಳಿದೆ. ರಾಜಕೀಯ, ಆರ್ಥಿಕ ಹಾಗೂ ಫಾರಿನ್ ಪಾಲಿಸಿಗಳಲ್ಲಿ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳ ಆಟಿಟ್ಯೂಡನ್ನು ಮೈಂಡಲ್ಲಿ ಇಟ್ಕೊಂಡು ಸರ್ವೆ ಮಾಡಲಾಗಿದೆ. ಈ ಪ್ರಕಾರ 60ಕ್ಕೂ ಅಧಿಕ ಭಾರತೀಯರು ಹಾಗೂ ಅರ್ಧಕ್ಕೂ ಅಧಿಕ ಪಾಕಿಸ್ತಾನಿಗಳು ಮುಂದಿನ ಒಂದು ದಶಕದ ಒಳಗೆ ಭಾರತ ಮತ್ತು ಪಾಕಿಸ್ತಾನ ಫ್ರೆಂಡ್ಸ್ ಆಗೋಕೆ ಸಾಧ್ಯ ಇಲ್ಲ ಅಂತ ನಂಬಿದ್ದಾರೆ. ಅಷ್ಟೇ ಅಲ್ಲ, 1947ರಲ್ಲಿ ನಡೆದ ದೇಶ ವಿಭಜನೆಯಿಂದ ಕ್ರಿಯೇಟ್ ಆದ ಪರಿಸ್ಥಿತಿಯನ್ನು ಬದಲಾಯಿಸೋಕೆ ಒಟ್ಟು 48%ನಷ್ಟು ಭಾರತೀಯರು ಇಷ್ಟಪಡ್ತಾರೆ, 32%ನಷ್ಟು ಬಾಂಗ್ಲಾದವರು ಮತ್ತು 31%ನಷ್ಟು ಪಾಕಿಗಳು ಇಷ್ಟಪಡ್ತಾರೆ ಅಂತ ಈ ರಿಪೋರ್ಟ್ ಹೇಳಿದೆ.
ಕೆನಡಾದಲ್ಲಿ ಖಲಿಸ್ತಾನಿ ಉಗ್ರರು ಮತ್ತೆ ಬಾಲ ಬಿಚ್ಚಿದ್ದಾರೆ. 1995ರಲ್ಲಿ ಪಂಜಾಬ್ನ ಮಾಜಿ ಸಿಎಂ ಬಿಯಾಂತ್ ಸಿಂಗ್ರನ್ನ ಹತ್ಯೆ ಮಾಡಿದ್ದ ಉಗ್ರ ದಿಲ್ವರ್ ಸಿಂಗ್ ಬಬ್ಬರ್ಗೆ ಗೌರವ ಸಮರ್ಪಣೆ ಮಾಡಿದ್ದಾರೆ. ಕೆನಡಾದ ವಾಂಕೂವರ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಮುಂದೆ ಬಂದು ಬಿಯಾಂತ್ ಸಿಂಗ್ರ ಹತ್ಯೆ ಚಿತ್ರವನ್ನು ಪ್ರದರ್ಶನ ಮಾಡಿ ಪುಂಡಾಟಿಕೆ ಮೆರೆದಿದ್ದಾರೆ. 95ರ ಆಗಸ್ಟ್ 30ನೇ ತಾರೀಕು ಚಂಡೀಗಢನಲ್ಲಿ ಮುಖ್ಯಮಂತ್ರಿ ಬಿಯಾಂತ್ ಸಿಂಗ್ರನ್ನ ಆತ್ಮಾಹುತಿ ಸ್ಫೋಟದ ಮೂಲಕ ಹತ್ಯೆ ಮಾಡಲಾಗಿತ್ತು ಖಲಿಸ್ತಾನಿಗಳಿಂದ. ಈ ಘಟನೆ ನಡೆದು ಈಗ 29 ವರ್ಷ ಆಗಿರೋದ್ರಿಂದ ಖಲಿಸ್ತಾನಿಗಳು ಈ ರೀತಿ ದುರ್ವರ್ತನೆಯನ್ನು ತೋರಿದ್ದಾರೆ ಕೆನಡಾದಲ್ಲಿ. ಕೆನಡಾ ವೀಸಾವನ್ನ ಮಾಡಿಕೊಂಡು ಹಲವಾರು ಭಾರತೀಯರು ಅಕ್ರಮವಾಗಿ ಅಮೆರಿಕಾಗೆ ಪ್ರವೇಶ ಪಡೀತಿರೋದು ಹಿಂದೆಂದಿಗಿಂತಲೂ ಇವಾಗ ಜಾಸ್ತಿ ಆಗಿದೆ ಅಂತ ವರದಿಯಾಗಿದೆ. ಕೇವಲ ಜೂನ್ ತಿಂಗಳಲ್ಲಿ ಕೆನಡಾದಿಂದ ಕಾಲ್ನಡಿಗೆಯಲ್ಲಿ ಬಂದು ಒಟ್ಟು 5152 ದಾಖಲೆ ರಹಿತ ಭಾರತೀಯರು ಅಮೆರಿಕಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ ತಿಂಗಳಿನಿಂದ ಮೆಕ್ಸಿಕೋ ಮಾರ್ಗವಾಗಿ ಕೆನಡಾದಿಂದ ಅಮೆರಿಕಾಗೆ ಭಾರತೀಯರು ಅಕ್ರಮವಾಗಿ ಬರ್ತಾ ಇದ್ದಾರೆ ಅಂತ ಅಮೆರಿಕದ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಡೇಟಾ ಮಾಹಿತಿ ನೀಡಿದೆ. ಮತ್ತೊಂದು ಕಡೆ ರಷ್ಯಾದಲ್ಲಿ ಆಗಸ್ಟ್ 30ನೇ ತಾರೀಕು ಹೆಲಿಕಾಪ್ಟರ್ ಪತನ ಆಗಿ ನಾಪತ್ತೆಯಾಗಿತ್ತಲ್ಲ, ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ರಷ್ಯಾದ ಪೂರ್ವದಲ್ಲಿರೋ ಕಮ್ಚಟ್ಕಾ ಪ್ರಾಂತ್ಯದ ವಾಚ್ಕಾ ಜೆಟ್ಸ್ನಲ್ಲಿ ಕ್ರ್ಯಾಶ್ ಆಗಿದ್ದು ಅದರಲ್ಲಿದ್ದ 22 ಜನ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ರಷ್ಯಾದ ಸ್ಥಳೀಯ ಮಾಧ್ಯಮಗಳು ಈಗ ರಿಪೋರ್ಟ್ ಮಾಡಿವೆ. ಶನಿವಾರ ರಷ್ಯಾದ ಕಾಮ್ಚಟ್ಕಾ ಪ್ರಾಂತ್ಯದ ವಾಚ್ಕಾ ಜೆಟ್ಸ್ಕ್ ಅನ್ನೋ ಜ್ವಾಲಾಮುಖಿಯಿಂದ ಆ ಪ್ರದೇಶದಿಂದ ರಿಟರ್ನ್ ಆಗೋ ವೇಳೆ ಹೆಲಿಕಾಪ್ಟರ್ ಕಾಣೆಯಾಗಿತ್ತು. ಭಾರೀ ಗಾಳಿ ಮಳೆ ಸಹಿತ ಚಂಡಮಾರುತ ಕೂಡ ಇದ್ದು ಈ ರೀತಿ ದುರಂತ ಉಂಟಾಗಿದೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತೊಂದು ಕಡೆ ಆಸ್ಟ್ರೇಲಿಯಾದಲ್ಲಿ ಭಾರೀ ವೇಗದ ಗಾಳಿಯೊಂದಿಗೆ ಧಾರಾಕಾರ ಮಳೆ ಸುರಿತಾ ಇದೆ. ಪರಿಣಾಮ ಮೆಲ್ಬರ್ನ್, ಸಿಡ್ನಿ ಮತ್ತು ಬ್ರಿಸ್ಬೇನ್ನಲ್ಲಿ ವಿಮಾನಗಳ ಸಂಚಾರವನ್ನು ಸ್ಥಗಿತಗೊಳಿಸಲಾಗಿದೆ. ಆದರೆ ಮತ್ತೊಂದು ಕಡೆ ಅಲ್ಲಿನ ಟೊಮಾಗೋ ಪ್ರದೇಶದಲ್ಲಿ ಕಾಡ್ಗಿಚ್ಚು ಉಂಟಾಗಿದೆ. ಹೀಗಾಗಿ ಆ ಪ್ರದೇಶದಲ್ಲಿ ಇನ್ನು ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹತ್ತಿಕೊಳ್ಳಬಹುದು ಅಂತ ಸ್ಥಳೀಯ ಅಗ್ನಿಶಾಮಕ ಸಿಬ್ಬಂದಿ ಅಲರ್ಟ್ ಜಾರಿ ಮಾಡಿದ್ದಾರೆ. ಜೊತೆಗೆ ಅಲ್ಲಿರೋ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡೋಕೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.